ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ರಾಜ್ಯ ರಾಜಕೀಯದಲ್ಲಿ ನಿಮಗೆಲ್ಲ ಗೊತ್ತು, ಈ ಜಿ ರಾಮ್ಜಿ ಯೋಜನೆಗೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಕೋಲಾಹಲ ರಾಜ್ಯ ರಾಜಕೀಯದಲ್ಲಿ ಆಗ್ತಾ ಇದೆ. ಬಟ್ ಇದೆಲ್ಲದರ ಮಧ್ಯೆ ಅತಿ ದೊಡ್ಡ ಸಂಚಲನಕ್ಕೆ ಕಾರಣ ಆಗಿ ಇಡೀ ರಾಜ್ಯದ ಜನ, ಜಸ್ಟ್ ನಮ್ಮ ರಾಜ್ಯದ ಜನ ಮಾತ್ರ ಅಲ್ಲ, ಮೂರು ರಾಜ್ಯದ ಜನ ಬೆಚ್ಚಿ ಬಿದ್ದಿರುವಂತಹ ಘಟನೆ ಅಂದ್ರೆ ಬೆಳಗಾವಿಯ ಆ ಗಡಿ ಜಿಲ್ಲೆ ಪ್ರದೇಶದಲ್ಲಿ ಆಗಿರುವ 400 ಕೋಟಿ ರಾಬರಿ ಕೇಸ್ಗೆ ಸಂಬಂಧಪಟ್ಟಂತೆ ಅತಿ ದೊಡ್ಡ ಸಂಚಲನ ಸೃಷ್ಟಿಯಾಗಿತ್ತು. 2 ಕಂಟೈನರ್ ಹೈಜಾಕ್ ಮಾಡದಂತೆ 400 ಕೋಟಿಯನ್ನ ಅಲ್ಲಿಂದ ಅಬೇಸ್ ಮಾಡಿದ್ದಾರೆ ಅನ್ನುವಂತಹ ವಿಚಾರ ನೀವೆಲ್ಲ ಕೂಡ ಕೇಳಿಸ್ಕೊಂಡಿದ್ದೀರಿ. ಆದ್ರೆ ಈಗಿರುವಂತಹ ಪ್ರಶ್ನೆ ಏನ್ ಗೊತ್ತಾ? 400 ಕೋಟಿ ಯಾರಿಗೆ ಸೇರಿದ್ದು ಅನ್ನೋದು ಪ್ರಶ್ನೆ. ಹಣದ ಮೂಲ ಏನು, ಯಾವ ಕಾರಣಕ್ಕೆ 400 ಕೋಟಿಯನ್ನ ತೆಗೆದುಕೊಂಡು ಹೋಗ್ತಾ ಇದ್ರು ಅನ್ನುವಂಥ ಪ್ರಶ್ನೆಗೆ ಈಗ ಆರೋಪ ಪ್ರತ್ಯಾರೋಪಗಳು ಶುರುವಾಗಿದೆ. ಬಿಜೆಪಿಗೆ ಸೇರಿದ್ದು ಅಂತ ಕೆಲವರು ಹೇಳ್ತಾ ಇದ್ರೆ, ಇಲ್ಲ ಇಲ್ಲ ಇದು ಕಾಂಗ್ರೆಸ್ಗೆ ಸೇರಿರುವ ದುಡ್ಡು ಅನ್ನುವಂತಹ ವಿಚಾರಗಳು ಕೂಡ ಕೇಳೋದಕ್ಕೆ ಸಿಗ್ತಾ ಇದೆ. ಹಂಗಾದ್ರೆ ಅಸಲಿಗೆ 400 ಕೋಟಿ ಒಡೆಯ ಯಾರು? ಕಾಂಗ್ರೆಸ್ನವರ, ಬಿಜೆಪಿಯವರ? ಯಾವ ಕಾರಣಕ್ಕೆ ಹಣ ಸಾಗಾಟ ಆಗ್ತಾ ಇತ್ತು? ಹೇಗೆ ಇದನ್ನ ಸಾಗಾಟ ಮಾಡ್ತಾ ಇದ್ರು? ಅಸಲಿಗೆ ಈ ಪ್ರಕರಣ ಬೆಳಕಿಗೆ ಬಂದಿದ್ದು ಹೇಗೆ? ಆ ರಣರೋಚಕ ಮಾಹಿತಿಯನ್ನ ಈ ಎಪಿಸೋಡ್ ಅಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕೊನೆ ತನಕ ವಿಡಿಯೋನ ಮಿಸ್ ಮಾಡದೆ ನೋಡಿ. ಪ್ರಮುಖವಾಗಿ ಈ ಘಟನೆ ಹೇಗೆ ಬೆಳಕಿಗೆ ಬಂತು ಅನ್ನೋದಕ್ಕಿಂತ ಮುನ್ನ, ಜೊತೆಗೆ ಈ ದುಡ್ಡು ಯಾರಿಗೆ ಸೇರಿದ್ದು ಅನ್ನೋದನ್ನ ನೋಡೋದಕ್ಕಿಂತ ಮುನ್ನ ಎಲ್ಲಿ ಈ ಘಟನೆ ಆಯ್ತು ಅನ್ನೋದನ್ನ ನಾವು ಮೊದಲು ಗಮನಿಸೋಣ. ಮಹಾರಾಷ್ಟ್ರ ಗೋವಾ ಗಡಿಯಾದ ಚೊರ್ಲಾ ಘಾಟ್ನಲ್ಲಿ 400 ಕೋಟಿ ಹಣ ರಾಬರಿ ಆಗಿರುವಂತಹ ವಿಚಾರ. ಅದು ಕೂಡ 2 ಕಂಟೈನರ್ನಲ್ಲಿ ಈ ಹಣವನ್ನ ಸಾಗಾಟ ಮಾಡ್ತಿರ್ತಾರೆ. ಹಾಡ ಹಗಲೇ ಕಂಟೈನರ್ಗಳನ್ನ ಹೈಜಾಕ್ ಮಾಡ್ತಾರೆ ಇದೇ ಚೊರ್ಲಾ ಘಾಟ್ನಲ್ಲಿ. ಅಲ್ಲಿಂದ 400 ಕೋಟಿಯನ್ನ ಅಭ್ಯಾಸ ಮಾಡ್ತಾರೆ ಖದೀಮರು. ಹಂಗಾದ್ರೆ ಈ ಘಟನೆ ಬೆಳಕಿಗೆ ಬಂದಿದ್ದು ಹೇಗೆ? 400 ಕೋಟಿ ಅತಿ ದೊಡ್ಡ ರಾಬರಿ ಪ್ರಕರಣ ಅಂತ ಹೇಳಲಾಗ್ತಾ ಇದೆ. ಇಡೀ ದೇಶದ ಜನ ಈ ರಾಬರಿ ಪ್ರಕರಣದಿಂದ ಬೆಚ್ಚಿ ಬಿದ್ದಿದ್ದಾರೆ. ಈಗ ಅಸಲಿಗೆ ಈ ಘಟನೆ ಬೆಳಕಿಗೆ ಬಂದಿದ್ದು ಹೇಗೆ ಅನ್ನೋದನ್ನ ಮೊದಲು ನಾವು ಗಮನಿಸ್ತಾ ಹೋಗೋಣ. ಇದು ಆಗಿರೋದು ಈ ಹಿಂದೆ, ಬಟ್ ಸ್ವಲ್ಪ ತಡವಾಗಿ ಬೆಳಕಿಗೆ ಬರುತ್ತೆ. ಕಾರಣ ಇಷ್ಟೇ, ಸುಮಾರು 1.5 ತಿಂಗಳ ಹಿಂದೆ ಸಂದೀಪ್ ಪಾಟೀಲ್ ಅನ್ನುವ ನಾಸಿಕ್ ಮೂಲದ ವ್ಯಕ್ತಿ ಬಂದು ನಾಸಿಕ್ ಪೊಲೀಸ್ ಠಾಣೆಗೆ ಒಂದು ದೂರನ್ನ ಕೊಡೋದಕ್ಕೆ ಮುಂದೆ ಬರ್ತಾರೆ. ನನ್ನನ್ನ ಕೆಲವರು ಅಕ್ಟೋಬರ್ 16ಕ್ಕೆ ಕಿಡ್ನಾಪ್ ಮಾಡ್ತಾರೆ. ಸುಮಾರು 1 ತಿಂಗಳು ಕಾಲ ನನ್ನನ್ನ ಇಟ್ಕೊಂಡು ನನಗೆ ವಿಪರೀತ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಅನ್ನುವಂಥ ದೂರನ್ನ ಉಲ್ಲೇಖ ಮಾಡ್ತಾರೆ. ಅಂದ್ರೆ ದೂರಿನಲ್ಲಿ ಆ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಪೊಲೀಸರು ಆರಂಭದಲ್ಲಿ ಆತ ಕೊಟ್ಟಿರುವ ದೂರಿನ ಅನ್ವಯ ಮೋಸ್ಟ್ಲಿ ಇದು ಕಿಡ್ನಾಪ್ ಪ್ರಕರಣ ಇರಬಹುದು ಅಂತ ಅನ್ಕೊಂಡಿದ್ರು. ಮುಂದುವರೆದೇ ಇದೇ ಸಂದೀಪ್ ಮತ್ತೊಂದು ಅಂಶವನ್ನ ಉಲ್ಲೇಖ ಮಾಡ್ತಾರೆ. ಇಲ್ಲ ಇಲ್ಲ ಸರ್, ನನ್ನನ್ನ ಮಾತ್ರ ಕಿಡ್ನಾಪ್ ಮಾಡಿದ್ದಲ್ಲ, ಬದಲಾಗಿ ನನ್ನ ಜೊತೆ 400 ಕೋಟಿ ಹಣ ಕೂಡ ರಾಬರಿ ಆಗಿದೆ ಅಂತ ಆ ದೂರಿನಲ್ಲಿ ಸಂದೀಪ್ ಉಲ್ಲೇಖ ಮಾಡ್ತಾರೆ. ಇಲ್ಲೇ ಇರೋದು ನೋಡಿ ಅಸಲಿ ವಿಚಾರ. ಈ ವಿಚಾರ ಯಾವಾಗ ಹೊರಗೆ ಬಿತ್ತೋ ಸಂದೀಪ್ ಅವರ ಬಾಯಿಂದ, ಆಗ ನಾಸಿಕ್ ಪೊಲೀಸರೇ ಒಂದು ಕ್ಷಣ ಪೆಚ್ಚಿ ಬೀಳ್ತಾರೆ. ಅರೆ, ಇದು ಕಿಡ್ನಾಪ್ ಕೇಸ್ ಮಾತ್ರ ಅಲ್ಲ, 400 ಕೋಟಿ ಹಣ ರಾಬರಿ ಪ್ರಕರಣ ಕೂಡ ಇದರಲ್ಲಿ ಇದೆ. ಹಂಗಾದ್ರೆ 400 ಕೋಟಿ ಯಾರಿಗೆ ಸೇರಿದ್ದು, ಯಾಕಾಗಿ ತೆಗೆದುಕೊಂಡು ಹೋಗ್ತಾ ಇದ್ರು, ಎಲ್ಲಿಗೆ ಹೋಗ್ತಾ ಇತ್ತು? ಇದೆಲ್ಲವೂ ಕೂಡ ಅತಿ ದೊಡ್ಡ ಪ್ರಶ್ನೆಯಾಗಿ ನಾಸಿಕ್ ಪೊಲೀಸರನ್ನ ಕಾಡೋದಕ್ಕೆ ಶುರುವಾಗುತ್ತೆ.
ಇದಾದ ಬಳಿಕ ಪ್ರಕರಣದ ಬಗ್ಗೆ ಆಡಿಯೋ ಒಂದು ವೈರಲ್ ಆಗೋದಕ್ಕೆ ಶುರು ಆಗುತ್ತೆ. ಈ ಪ್ರಕರಣ ಬೆಳಕಿಗೆ ಬಂದಿದ್ದ ತಡ. ಇದರಲ್ಲಿ ವಿರಾಟ್ ಹಾಗೂ ಜಯೇಶ್ ಅನ್ನೋರು ಇಬ್ರು 400 ಕೋಟಿ ಹಣದ ಬಗ್ಗೆ ಮಾತನಾಡ್ತಾರೆ. ಆ ಆಡಿಯೋನೇ ವೈರಲ್ ಆಗಿರೋದು.
आश्रम को मैंने दे दिया है। अभी जो भी डिसीजन लेगा आश्रम डिसीजन लेगा, और आश्रम के साथ मेरी बातचीत भी हो गई है, ठीक है। तो अभी समझ लो कि कल परसों में आश्रम वालों से उनका मैं मीटिंग करवाने का अरेंजमेंट कर रहा हूँ, ठीक है।
हाँ।
अभी समझ लो या तो डील होगा या तो मांडवली होगा। अगर डील भी होता है तो समझ लो अगर डील होता है तो 170 करोड़ रहता है, आता है, तो उसमें तुमको 10% जितना तो मिलेगा ही, ठीक है।
हाँ। हम्म।
मांडवाली होता है 2-5 करोड़ का, तो उसमें भी तुमको तो मिलने ही वाला है,
बराबर।
ठीक है। लेकिन क्या इतना बड़ा काम है और अभी क्या आश्रम में इन्वॉल्व है ना, तो इसके लिए थोड़ा स्लो चल रहा है। और दूसरा क्या है, अभी किशोर भाई भी क्या है ठंडे पड़ गए हैं, वो अभी माल रिटर्न ही मांग रहे हैं, पेमेंट रिटर्न ही मांग रहे हैं, तो ऐसे तो पेमेंट तो कुछ रिटर्न होने वाला है नहीं।
बराबर।
एक मिनट चालू रखो, तो बस वही चल रहा है। किशोर भाई ने आपको क्या बोला?
नहीं, उन्होंने वही बोला है कि मंथ एंड तक कुछ वो पेमेंट देने वाले हैं, कौन जो आपका मिडल मैन।
हाँ, मोस्टली तो मंथ एंड तक ही खत्म हो जाएगा। अगर मंथ एंड तक भी खत्म नहीं हुआ तो समझ लो जनवरी 5 या 10 तारीख तक में तो खत्म हो ही जाएगा, उससे ज्यादा
हम्म। हम्म। लेकिन 170 करोड़ में कैसा क्या, मतलब ये तो जिसका है उसको जाएगा ना।
कंपनी को यानी आश्रम को जाएगा।
हम्म।
क्योंकि वो मैंने मुझे क्या बात करनी है, मुझे कैसे निकलवाना है वो मुझे पता है, वो आप टेंशन मत लो,
हम्म।
ठीक है। और फाइनल हो जाए तो फिर पता चले।
तो अभी कब मीटिंग कब है अभी आश्रम वालों के साथ सावला सर का?
अब वो कल परसों में फाइनल होगा।
हाँ हाँ।
कल मैं वापस से दोपहर के बाद किशोर भाई को फोन करूंगा, आश्रम वालों से बात करके, ठीक है।
हम्म। हम्म।
किशोर भाई क्या बोलते करते हैं उसके ऊपर डिपेंड है।
ठीक ठीक, चलेगा।
अगर किशोर भाई ने समझ लो कि उनका कंपनी का आदमी जल्दी भेज दिया तो कल परसों में ही मीटिंग हो जाए।
ओके।
ಅಲ್ಲದೆ ಇದು ಆಶ್ರಮವೊಂದರಲ್ಲಿ ನಡೆದಿದೆ ಎನ್ನಲಾಗಿರುವ ಡೀಲ್ ಬಗ್ಗೆ ಕೂಡ ಆ ಆಡಿಯೋದಲ್ಲಿ ಇಬ್ಬರು ಕೂಡ ಮಾತನಾಡ್ತಾ ಅದನ್ನ ಉಲ್ಲೇಖ ಮಾಡ್ತಾರೆ. ಹಾಗಾದ್ರೆ ಆಶ್ರಮ ಯಾವುದು, ಅಲ್ಲೇನ್ ಡೀಲ್ ಆಯ್ತು, ಯಾವ ರೀತಿಯ ಡೀಲ್ ಆಗಿತ್ತು, ಇದು ಬ್ಲ್ಯಾಕ್ ಮನಿನಾ ವೈಟ್ ಮನಿನಾ, ರಾಜಕಾರಣಿಗಳಿಗೆ ಸೇರಿದ್ದ, ಚುನಾವಣೆ ಪರ್ಪಸ್ ಇದನ್ನ ಸಾಗಾಟ ಮಾಡ್ತಾ ಇದ್ರ, ಯಾರಿಗೂ ಯಾಕೆ ಮಾಹಿತಿ ಕೊಡ್ಲಿಲ್ಲ, ಇಂಥ ಅನೇಕ ಪ್ರಶ್ನೆಗಳು ಕೂಡ ಈ ಆಡಿಯೋದಿಂದ ಹುಟ್ಕೊಳ್ತಾ ಹೋಗುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಆಯಾಮಗಳಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸ್ತಾರೆ.
ಪ್ರಮುಖವಾಗಿ ಈ ಪ್ರಕರಣ ಸ್ವಲ್ಪ ವೇಗ ಪಡೆದುಕೊಳ್ಳುತ್ತೆ. ಯಾಕಂದ್ರೆ ಒಂದಲ್ಲ ಎರಡಲ್ಲ 400 ಕೋಟಿ ಹಣ ರಾಬರಿ ಅಂದ್ರೆ ಸ್ವಲ್ಪ ವೇಗ ಪಡೆದುಕೊಳ್ಳುತ್ತೆ. ವಿಶೇಷ ತಂಡಗಳ ರಚನೆ ಕೂಡ ಆಗುತ್ತೆ. ಜನವರಿ 6ನೇ ತಾರೀಕು ನಾಸಿಕ್ ಪೊಲೀಸರು ಬೆಳಗಾವಿ ಪೊಲೀಸರಿಂದ ಮಾಹಿತಿ ಕೇಳ್ತಾರೆ. ನೋಡಿ ಸರ್, ನಿಮ್ಮದೇ ಜಿಲ್ಲೆಯಲ್ಲಿ ಅದು ಚೊರ್ಲಾ ಘಾಟ್ನಲ್ಲಿ 400 ಕೋಟಿ ತುಂಬಿಕೊಂಡು ಹೋಗ್ತಾ ಇದ್ದ 2 ಕಂಟೈನರ್ನ ಹೈಜಾಕ್ ಮಾಡಿದ್ದಾರೆ, 400 ಕೋಟಿ ರಾಬರಿ ಆಗ್ಬಿಟ್ಟಿದೆ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಬೇಕು ಅಂತ. ಇನ್ನು ಜನವರಿ 27ನೇ ತಾರೀಕು ಮಹಾರಾಷ್ಟ್ರ ಸರ್ಕಾರ ಈ ಬಗ್ಗೆ ಒಂದು ಗಂಭೀರವಾಗಿ ಚಿಂತನೆ ಮಾಡಿ ಇಡೀ ಪ್ರಕರಣದ ಜವಾಬ್ದಾರಿಯನ್ನ SIT ಹೆಗಲಿಗೆ ಅಲ್ಲಿನ ಸಿಎಂ ದೇವೇಂದ್ರ ಫಡ್ನವೀಸ್ ಅವರು ವಹಿಸ್ತಾರೆ. ಹಾಗಾದ್ರೆ ಈ ಹಣ ಯಾರಿಗೆ ಸೇರಿದ್ದು? ಈ ಪ್ರಶ್ನೆಯನ್ನ ಮುಂದಿಟ್ಟುಕೊಂಡು ನೋಡಿದಾಗ ಒಂದಷ್ಟು ವಿಚಾರಗಳು ಬೆಳಕಿಗೆ ಬರ್ತಾ ಹೋಗುತ್ತೆ. SIT ಅಧಿಕಾರಿಗಳ ತನಿಖೆ ಪ್ರಾರಂಭ ಆದಾಗ ಪ್ರಾಥಮಿಕವಾಗಿ ಒಂದೊಂದೇ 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 ಮಾಹಿತಿಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೊರಬೀಳ್ತಾ ಹೋಗುತ್ತೆ. ಒಂದು, ಚೊರ್ಲಾ ಘಾಟ್ 3 ರಾಜ್ಯಗಳ ವ್ಯಾಪ್ತಿಗೆ ಬರುತ್ತೆ, ಮಹಾರಾಷ್ಟ್ರ, ಗೋವಾ ಹಾಗೂ ಕರ್ನಾಟಕ. ಹಂಗಾಗಿ ಸದ್ಯ ಪ್ರಕರಣ ದಾಖಲಾಗಿರುವುದು ಮಹಾರಾಷ್ಟ್ರದ ನಾಸಿಕ್ನಲ್ಲಿ. ಸದ್ಯ ಗೋವಾ ಮಹಾರಾಷ್ಟ್ರದಲ್ಲಿ ಅಧಿಕಾರದಲ್ಲಿರೋದು ಬಿಜೆಪಿ, ಇದು ಗಮನಿಸಬೇಕಾಗಿರುವಂತಹ ವಿಚಾರ. ಮತ್ತೊಂದು ಅನುಮಾನ, 1.5 ತಿಂಗಳ ಹಿಂದೆ ಪ್ರಕರಣ ದಾಖಲಾದ್ರೂ ಕೂಡ ಮಹಾರಾಷ್ಟ್ರ ಸರ್ಕಾರ ಯಾಕೆ ಸುಮ್ಮನಿತ್ತು? ಮಹಾರಾಷ್ಟ್ರದಲ್ಲಿರುವಂತಹ ನಾಸಿಕ್ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡ್ತಾರೆ ಸಂದೀಪ್ ಅವರು ಬಂದು, ಬಟ್ 400 ಕೋಟಿ ರಾಬರಿ ಆಗಿದೆ, ಒಬ್ಬ ವ್ಯಕ್ತಿಯನ್ನ ತಿಂಗಳಾನುಗಟ್ಟಲೆ ಕಿಡ್ನಾಪ್ ಮಾಡಿದ್ದ ದೂರು ದಾಖಲಾದ್ರೂ ಕೂಡ ಯಾಕೆ ಮಹಾರಾಷ್ಟ್ರ ಸರ್ಕಾರ 1.5 ತಿಂಗಳು ಕಾಲ ದಿನಗಳನ್ನ ದುಡಿದು ಯಾಕೆ ಇದನ್ನ ಗಂಭೀರವಾಗಿ ಪರಿಗಣಿಸಲಿಲ್ಲ ಅನ್ನೋದು ಅತಿದೊಡ್ಡ ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ಅದಾದ ಬಳಿಕ ಈ ದರೋಡೆ ನಡೆದ ನಂತರ ಮಹಾರಾಷ್ಟ್ರದಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆ ನಡೀತು. ಹಿಂಗಾಗಿ ಈ ಚುನಾವಣೆಗೆ ಏನಾದ್ರೂ ಹಣ ಸಾಗಾಟ ಆಗ್ತಾ ಇತ್ತ ಯಾರಾದ್ರೂ ರಾಜಕಾರಣಿಯಿಂದ, ಇಂಥದ್ದೊಂದು ಅನುಮಾನ ಕೂಡ ಶುರು ಆಗುತ್ತೆ. SIT ಅಧಿಕಾರಿಗಳು ಆ ಆಯಾಮದಲ್ಲೂ ಕೂಡ ತನಿಖೆಯನ್ನ ಶುರು ಮಾಡಿದ್ದಾರೆ. ಈಗ ದೇವೇಂದ್ರ ಫಡ್ನವೀಸ್ ಈ ಹಣ ಕಾಂಗ್ರೆಸ್ನವರದು ಅಂತ ಗಂಭೀರ ಆರೋಪ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಚುನಾವಣೆಗೂ ಮುಂಚೆಯೇ ಪ್ರಕರಣ ದಾಖಲಾಗಿತ್ತು, ಇದು ಕಾಂಗ್ರೆಸ್ನದ್ದೇ ಹಣ ಆಗಿದ್ರೆ ಯಾಕೆ ಚುನಾವಣೆಯಲ್ಲಿ ಈ ವಿಚಾರವನ್ನ ಬಿಜೆಪಿ ಪ್ರಸ್ತಾಪ ಮಾಡಲಿಲ್ಲ? ಈ ಪ್ರಶ್ನೆ ಕೂಡ ಅತಿ ದೊಡ್ಡದಾಗಿ ಇಲ್ಲಿ ಕಾಡೋದಕ್ಕೆ ಶುರುವಾಗುತ್ತೆ. ಇನ್ನು ಆಡಿಯೋದಲ್ಲಿ ಮಾತನಾಡಿರುವ ವ್ಯಕ್ತಿಗಳು ಗುಜರಾತ್ ಮತ್ತು ಮಹಾರಾಷ್ಟ್ರ ಮೂಲದವರೇ ಅನ್ನೋದು ಕೂಡ ಖಚಿತ ಆಗಿದೆ. ಅಲ್ಲದೆ ಅವರು ಉಲ್ಲೇಖ ಮಾಡಿರುವ ಕಿಶೋರ್ ಕೂಡ ಗುಜರಾತ್ನವರು ಅನ್ನೋದು ಗಮನಿಸಬೇಕಾಗಿರುವಂತಹ ವಿಚಾರ. ಹಿಂಗಾಗಿ ಘಟನೆಯಲ್ಲಿ ಕೇಳಿ ಬರ್ತಾ ಇರುವಂತಹ ಪ್ರತಿ ಅಂಶಗಳು ಕೂಡ ಅತಿ ದೊಡ್ಡ ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ಆ ಕಾಂಗ್ರೆಸ್ನವರದು ಅಂತ ಅಂದ್ರೆ ಬಿಜೆಪಿಯವರು ಚುನಾವಣೆಗೂ ಮುನ್ನ ಅದನ್ನ ಅಸ್ತ್ರ ಮಾಡ್ಕೊಳ್ಬೇಕಾಗಿತ್ತು, ಜನರ ಮುಂದೆ ಇಡುವ ಪ್ರಯತ್ನ ಆಗಬೇಕಾಗಿತ್ತು, ಯಾಕೆ ಮಾಡ್ಲಿಲ್ಲ ಅಂತ. ಹಂಗಂದ್ರೆ ಬಿಜೆಪಿಯವ್ರಿಗೆ ಏನಾದ್ರೂ ಸೇರಿದ್ದ, ಚುನಾವಣೆ ಪರ್ಪಸ್ ಅದನ್ನ ಸಾಗಾಟ ಮಾಡ್ತಾ ಇದ್ರ, ಇದೆಲ್ಲವೂ ಕೂಡ ಪ್ರಶ್ನೆ. ಬಟ್ ಏನೇ ಹೇಳಿ 400 ಕೋಟಿ ಒಡೆಯ ಯಾರು, ಯಾವ ಕಾರಣಕ್ಕೆ ಅದನ್ನ ಸಾಗಾಟ ಮಾಡ್ತಾ ಇದ್ರು, ಇದೆಲ್ಲವೂ ಕೂಡ ಅತಿ ದೊಡ್ಡ ಪ್ರಶ್ನೆ. ಹತ್ತಾರು ಅನುಮಾನಗಳು ಈ ಪ್ರಕರಣದಲ್ಲಿದೆ. SIT ಅಧಿಕಾರಿಗಳ ತನಿಖೆ ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಗ್ತಾ ಇದೆ. ಬಟ್ ಪ್ರಾಥಮಿಕವಾಗಿ ಯಾರಿಗೆ ಸೇರಿದ್ದು ಅನ್ನುವಂಥ ಪ್ರಶ್ನೆಗೆ ಕಾಂಗ್ರೆಸ್ಗ ಬಿಜೆಪಿಗೆ ಇದಕ್ಕೊಂದು ಸ್ಪಷ್ಟ ಉತ್ತರ ಸಿಗಬೇಕು. ಮೋಸ್ಟ್ಲಿ ತನಿಖೆಯಿಂದ ಅದಕ್ಕೆ ಉತ್ತರ ಸಿಗುತ್ತೆ ಅಂತ ಭಾವಿಸ್ತಾ ಈ ಮಾಹಿತಿ ಇಷ್ಟವಾಗಿದ್ರೆ Newsbit live ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.